ಸ್ತ್ರೀ ಅಥವಾ ಪುರುಷರು ನಿಮ್ಮ ಮಾತುಗಳನ್ನು ಕೇಳಿ ನಿಮ್ಮ ಬಯಕೆಯಂತೆ ನಡೆದುಕೊಳ್ಳಬೇಕು ಅನ್ನುವುದಾದರೆ ಶೇಷಗಿರಿ ಭಟ್ ಗುರುಗಳು ತಿಳಿಸಿರುವ ಹಾಗೆ ಈ ಪುಟ್ಟ ಪರಿಹಾರದ ತಂತ್ರದಿಂದ ಇದು ಸಾಧ್ಯವಾಗುತ್ತದೆ. ಜನಾಕರ್ಷಣ ವಶ್ಯ ಮಂತ್ರವನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿ ಪಠನೆ ಮಾಡಿಕೊಂಡು ಯಾವ ವಿಧವಾಗಿ ನಿಮಗೆ ಅವರು ಬಯಸಿದಂತೆ ಇರಬೇಕು ಅಂತ ಬೇಡಿಕೊಂಡು ಈ ರೀತಿ ತಂತ್ರವನ್ನು ಮಾಡಬೇಕು. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳ ಪರಿಹಾರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ. ಫೇಸ್ಬುಕ್ ವೀಕ್ಷಕರು ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಚಾರದಲ್ಲಿ ಕೆಲವು ಬಾರಿ ನಾವು ತಿಳಿಸುವ ಹಾಗೆ ತಪ್ಪು ಸರಿಗಳ ಚರ್ಚೆಗೆ ಗುರಿಯಾಗಬಹುದು. ಆದರೆ ನಂಬಿಕೆ ಇಟ್ಟು ಯಾವುದೇ ಕೆಲಸ ಮಾಡಿದರೂ ಕೂಡ ಯಶಸ್ವಿಯಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ನಿಮ್ಮ ಬಯಕೆಗೆ ಅನುಗುಣವಾಗಿ ಬಯಸಿದವರ ಪ್ರೀತಿಯನ್ನು ಪಡೆಯುವುದಕ್ಕಾಗಿ ಕೆಲವು ವಿಶೇಷ ತಂತ್ರಗಳನ್ನು ಗುರುಗಳು ತಿಳಿಸಿದ್ದಾರೆ. ಒಂದು ಪುಟ್ಟ ಕುಡುಕೆಯನ್ನು ತೆಗೆದುಕೊಂಡು ಬಂದು ಹಳದಿ ದಾರವನ್ನು ಚೆನ್ನಾಗಿ ಸುತ್ತಬೇಕು. ಮಡಿಕೆಯ ಬಾಯಿಗೆ ಬಿಟ್ಟು ಎಲ್ಲ ಕಡೆ ಹಳದಿ ದಾರವನ್ನು ಚೆನ್ನಾಗಿ ಸುತ್ತಿದ ನಂತರ ನಿಮ್ಮ ಬಲಭಾಗದಲ್ಲಿ ಅದನ್ನು ಇಟ್ಟುಕೊಳ್ಳಿ. ಈಗ ಒಂದು ತಾಮ್ರದ ತಗಡನ್ನು ತೆಗೆದುಕೊಂಡು ಬಂದು ನಿಮ್ಮ ಇಷ್ಟಪಡುವ ವ್ಯಕ್ತಿಯ ಹೆಸರು ಎಷ್ಟು ಅಕ್ಷರಗಳಿದೆಯೋ ಅಷ್ಟು ಮನೆಗಳನ್ನು ರಚನೆ ಮಾಡಿಕೊಳ್ಳಬೇಕು. ದಬ್ಬಳದಿಂದ ಅದನ್ನು ಗಟ್ಟೆ ಮನೆಯ ರೀತಿಯಲ್ಲಿ ಬರೆದುಕೊಳ್ಳಬೇಕು. ಒಂದೊಂದು ಮನೆಗೂ ಕೂಡ ಅವರ ಹೆಸರನ್ನು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ 3 ಬಾರಿ ರಚಿಸಿಕೊಳ್ಳಿ. ಅದನ್ನು ಚೆನ್ನಾಗಿ ಸುತ್ತಿ ಅದಕ್ಕೂ ಕೂಡ ಹಳದಿ ದಾರವನ್ನು ಗಟ್ಟಿಯಾಗಿ ಕಟ್ಟಿ ಈ ಕುಡಿಕೆ ಒಳಗೆ ಅದನ್ನು ಹಾಕಬೇಕು. ಹಳದಿ ಬಟ್ಟೆಯನ್ನು ಕುಡಿಕೆಯ ಬಾಯಿಗೆ ಮುಚ್ಚಬೇಕು. ಅದರ ಮೇಲೆ ಸೆಂಟನ್ನು ಪ್ರೋಕ್ಷಣೆ ಮಾಡಬೇಕು. ಸೆಂಟಿನ ಪ್ರೋಕ್ಷಣೆಯಾದ ಬಳಿಕ ನೀವು ತೆಗೆದುಕೊಂಡು ಬಂದು 3 ಅಡಿ ಮಣ್ಣಿನ ಒಳಗೆ ಅದನ್ನು ಹೂತು ಹಾಕಿ. ಈ ರೀತಿ ಮಾಡಿ ನೀವು ಅದರ ಮೇಲೆ ಕುಳಿತುಕೊಂಡು ನಿಮ್ಮ ಇಷ್ಟಪಡುವ ವ್ಯಕ್ತಿಯ ಹೆಸರು ಯಾವ ರೀತಿ ನಿಮ್ಮ ಮಾತನ್ನು ಕೇಳಬೇಕು, ಯಾವ ರೀತಿ ನಿಮಗೆ ವಶವಾಗಬೇಕು, ಅದನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಹೇಳಿಕೊಳ್ಳಬೇಕು. ಕೆಲವು ಮಂತ್ರವನ್ನು ಗೌಪ್ಯವಾಗಿ ಶೇಷಗಿರಿ ಭಟ್ಟುಗಳು ತಿಳಿಸಿಕೊಡುತ್ತಾರೆ. ಅವರು ತಿಳಿಸಿಕೊಡುವ ಹಾಗೆ ಆ ಮಂತ್ರವನ್ನು ನೀವು ಪಠನೆ ಮಾಡಿ. ಖಂಡಿತವಾಗಿಯೂ ಅಂದುಕೊಂಡ ಕೆಲಸಗಳು ಯಶಸ್ವಿಯಾಗುತ್ತದೆ. ನಿಮ್ಮ ಜೀವನದ ಹೇಳಿಕೊಳ್ಳಲಾಗದ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.